ಬನ್ನಿ ಸರ್, ನಿಂತ್ಕೊಳ್ಳಿ ಎಲ್ಲ. Ready ready.
Kolar district ಇಂದ ಬಂದಿದ್ದೀವಿ. ಕೋಲಾರ ಡಿಸ್ಟಿಕ್ ಇಂದ ಬಂದಿದ್ದೀವಿ ನಾವು.
ಜೋರಾಗಿ ಹೇಳಿ.
ಕೋಲಾರ ಡಿಸ್ಟಿಕ್ ಇಂದ ನಾವು ಬಂದಿದ್ದೀವಿ, ಕೆ ಜಿ ಎಫ್ ತಾಲೂಕು. ನಾವು ಪ್ರಸ್ತುತ ಬಂದ್ಬಿಟ್ಟು T A P M S director ಆಗಿದ್ದೀವಿ. ನಾವು ಕೈವಾರ ತಾತಯ್ಯನವರ ಸಿಂಡಿಕೇಟ್ ಪರವಾಗಿ ಬಂದಿದ್ದೀವಿ. ಪಿ ಸಿ ಮೋಹನ್ ಅಣ್ಣನ ಅವರ ನಾಯಕತ್ವದಲ್ಲಿ ಮತ್ತು ವೇಣುಗೋಪಾಲ್ ಅಣ್ಣನವರ ಅಧ್ಯಕ್ಷತೆಯಲ್ಲಿ ನಾವು ಮತವನ್ನು ಮಾಡಿದ್ದೀವಿ ಅವ್ರ ಸಿಂಡಿಕೇಟ್ಗೆ. ಮತ್ತೆ ಅವರ ಯಾವುದೇ ಅನುಮಾನ ಇಲ್ಲ ಅವ್ರು ಗೆಲ್ಲೋದ್ರಲ್ಲಿ. ಇಲ್ಲಿ ಚುನಾವಣೆ ನಡೆಸೋ ಮೊದಲು ಸ್ವಲ್ಪ ಅವ್ಯವಸ್ಥೆ ಕಾಣ್ತು, ನೂಕು ನುಗ್ಗಲು, ಸ್ವಲ್ಪ ಒಂದು ಟ್ವೆಂಟಿ ಪರ್ಸೆಂಟೇಜ್ ಮತದಾರರು ವಾಪಸ್ ಹೋದ್ರು. ಯಾಕಂದ್ರೆ ಅಲ್ಲಿ ಕರೆಕ್ಟ್ ಆಗಿ ನಡ್ಕೊಂಡಿಲ್ಲ, ತುಂಬಾ ನೂಕು ನುಗ್ಗಲಾಯ್ತು. ಆದ್ರಿಂದ ಸ್ವಲ್ಪ ಅವ್ಯವಸ್ಥೆ ಆಯ್ತು. ಅದ್ರ ಬಿಟ್ರೆ ಯಾವುದೇ ಅನುಮಾನ ಇಲ್ಲ. ನಮ್ಮ ಕೈವಾರ ತಾತನೇ ಅವರ ಸಿಂಡಿಕೇಟು, ನಮ್ಮ ಪಿ ಸಿ ಮೋಹನ್ ಅವರ ಆದ್ಯವಾಗಿ ವೇಣುಗೋಪಾಲನ್ ಅವರ ಅಧ್ಯಕ್ಷ ಅಧ್ಯಕ್ಷತೆಯಲ್ಲಿ ವೇಣುಗೋಪಾಲನ್ ಅಧ್ಯಕ್ಷರಾಗೋದು ಯಾವುದೇ ಅನುಮಾನ ಇಲ್ಲ.
ವೆರಿ ನೈಸ್. ನಿಮ್ಮ ಹೆಸರು?
ಪುರುಷೋತ್ತಮ್ ಅಂತ, K G F taluk T A P M S director.
Hello, ನಾವು ಆನೇಕಲ್ ಟೌನ್ ಅವರು. ನಮ್ಮ ಆನೇಕಲ್ ಟೌನಲ್ಲಿ ಕಮ್ಮಿ ಅಂದ್ರೆ ಆರು ಸಾವಿರ ಜನ ಇದೀವಿ. ಆರು ಸಾವಿರ ಜನಕ್ಕೂ ಇವಾಗ ಹಳೆ ಇದ್ದಿದ್ದ ಕಮಿಟಿ ಬರೀ ಮೂವತ್ತೇ ಓಟು ಮಾಡ್ಸಕ್ಕೆ ಇದು ಮಾಡಿದ್ದು. ಯಾರು ಹೊಸದಾಗಿ ಮೆಂಬರ್ಶಿಪ್ ಮಾಡೋದಕ್ಕೆ ಇನ್ನೊಂದಕ್ಕೂ ಮತ್ತದಕ್ಕೂ ಅವಕಾಶ ಮಾಡಿಕೊಟ್ಟಿರ್ಲಿಲ್ಲ. ಆಮೇಲೆ ಇವತ್ತಾಗಿರೋ ವೋಟಿಂಗ್ ಅಲ್ಲಿ ಆ ಆ ಆನೇಕಲ್ ಬಲಿಜ ಸಂಘದ್ದು ಎಲೆಕ್ಷನ್ ಆಗಿರೋದು, ಅದರಲ್ಲಿ ಹನ್ನೆರಡು ಸಾವಿರ ಚಿಲ್ಲರೆ ಈ ಎಂಟೈರ್ ಸ್ಟೇಟ್ ಅಲ್ಲಿ ವೋಟಿಂಗ್ ಇರೋದು. ಅದ್ರಲ್ಲಿ ಆರು ಸಾವಿರ ವೋಟಿಂಗ್ ಆಗಿದೆ.
ಐವತ್ತು percent vote ಆಗಿದೆ.
ಫಿಫ್ಟಿ ಪರ್ಸೆಂಟ್ ವೋಟಿಂಗ್ ಆಗಿದೆ.
ಓಕೆ, ಯಾರ್ಯಾರು ಸರ್ ಕ್ಯಾಂಡಿಡೇಟ್ಸ್ ಗೆಲ್ಲುವಂತ ನಿರೀಕ್ಷೆ ಇರುವಂತ ಕ್ಯಾಂಡಿಡೇಟ್ಸ್ ಯಾರು? ಆಮೇಲೆ ಮುಂಬರುವ ಅಂದ್ರೆ ಇದು ಮ- ಎಷ್ಟನೇ ವರ್ಷದ ಚುನಾವಣೆ ನಡೀತಾ ಇರೋದು? ಸಾಲಿ ಎಷ್ಟನೇ ಸಾಲಿನ ಚುನಾವಣೆ?
ಆ, ಈ ಎಷ್ಟೋ ಮೂರ್ ಸಾವಿರ ವೋಟಿಂಗ್ ಇತ್ತು. ಈ ಟರ್ಮ್ ಹನ್ನೆರಡು ಸಾವಿರ ವೋಟಿಂಗ್ ಆಗಿದೆ.
ಓಕೆ
ಆ ಹನ್ನೆರಡು ಸಾವಿರ ವೋಟಿಂಗ್ ಅಲ್ಲಿ ಎಂ ಎಸ್ ಆರ್ ಟೀಮ್ ಅವರು ಭಾರಿ ಪ್ರಭಾವಿಗಳು. ಅವ್ರ ಅನುಕೂಲವಾಗಿ ತಕ್ಕಾಗ ಹೆಂಗ್ ಬೇಕೋ ಹಂಗೆ ಮೆಂಬರ್ಶಿಪ್ ಮಾಡ್ಕೊಂಡಿದ್ದಾರೆ.
ಓಕೆ
ಆ ಬಾಳ್ವಿನ್ನು ನಮ್ಮ ಸಂಸದರು ಪಿ ಸಿ ಮೋಹನ್ ಅವರು ಟೀಮು ಹೊಸದು ಈ ಎಲೆಕ್ಷನ್.
ಓಕೆ ಇವಾಗ ಯಾರು ಗೆಲ್ಲೋ ನಿರೀಕ್ಷೆ ಇದೆ?
ಇದರಿಂದ
ಇವಾಗ ಒಂದು ಐವತ್ತು ಪರ್ಸೆಂಟ್ ವೋಟ್ ಆಗಿದೆ. ಸೊ ಕೌಂಟಿಂಗು ಇನ್ನೇನು ಮುಗಿತಾ ಬಂತು. ಸೊ ಯಾರು ಗೆಲ್ಬೋದು ಅನ್ನೋ ನೀವು
ಸರ್, ನೇರ ಹಣಾಹಣಿ ಇದೆ. ಆದಷ್ಟು ಎಂ ಎಸ್ ಆರ್ ಟೀಮ್ ಅವರೇ ಫೈಟು ಇದೆ, ಅವರೇ ವಿನ್ನಿಂಗು ಅನ್ನೋದು.
M S R team syndicate
ಆ ಶ್ರೀಕೃಷ್ಣ ದೇವರಾಯ ಸಿಂಡಿಕೇಟ್. ಇಲ್ಲ ಇಲ್ಲ, ನಮ್ಮವರಲ್ಲ ಅವರು ಅಲ್ಲ.
ಯಾರ ಪರ ನಿಮ್ದು ಸಪೋರ್ಟ್?
ನ- ಮಂಜುನಾಥ್ ಅಂದ್ಬಿಟ್ಟು ಇಂಡಿಪೆಂಡೆಂಟ್ ಆಗಿ ಆನೇಕಲ್ ತಿಮ್ಮಯ್ಯ ಚಾರಿಟಬಲ್ ಟ್ರಸ್ಟ್ಗೆ ಒಂದು ಅಭ್ಯರ್ಥಿನ ಹಾಕಿದ್ರಿ, ಅವ್ರು ನಮ್ ಸಪೋರ್ಟ್.
ಇಂಡಿಪೆಂಡೆಂಟ್ ಆಗಿ ನಿಂತಿದ್ರು ಅವರು.
ಹಾ, ಇಂಡಿಪೆಂಡೆಂಟ್.
ಏನು ಮುಂಬರೋ ಅವ್ರದ್ದು ಬಿಡಿ, ಏನಾದ್ರು ಅವ್ರು ಗೆದ್ರೆ ಏನು ಮುಂದೆ ಏನು?
ಒಳಗಡೆ ಇದೆ ಅದು ಸರ್. ಅವ್ರು ಗೆದ್ರೆ ಏನೈತಿ, ಇವಾಗ ಮೆಂಬರ್ಶಿಪ್ ನಮ್ಮ ಒಂದು ಸಿಕ್ಸ್ಟಿ ಲ್ಯಾಕ್ಸ್ ಇದೀವಿ ಎಂಟೈರ್ ಸ್ಟೇಟ್ ಅಲ್ಲಿ.
ಓಕೆ,
ಆ, ನಮ್ಮ ತಾಲೂಕಲ್ಲಿ ಏಳ್ ಸಾವಿರ ಜನ ಇದೀವಿ. ಏಳ್ ಸಾವಿರ ಜನಕ್ಕೂ ಮೆಂಬರ್ಶಿಪ್ ಮಾಡೋಣ ಅನ್ನೋದು ನಮ್ ಗುರಿ. ಆಮೇಲೆ ಹಾಸ್ಟೆಲ್ ವ್ಯವಸ್ಥೆ ಇನ್ನೊಂದು ಮತ್ತೊಂದು ಚಾರಿಟೇಬಲ್ ಟ್ರಸ್ಟ್ಗೆ ಬರೋದು. ಆ ಹಾಸ್ಟೆಲ್ ಇನ್ ಸ್ವಲ್ಪ ಸೌಕರ್ಯ, ಆಮೇಲೆ ಜನಾಂಗದ ಹುಡುಗರು, ಆ ಕಡು ಬಡವರು ಇರ್ತಾರಲ್ಲ, ಅವ್ರಿಗೆಲ್ಲ ಅನುಕೂಲ ಮಾಡ್ಬೇಕು ಅನ್ನೋದು ನಮ್ಮ ಉದ್ದೇಶ.
ವೆರಿ ನೈಸ್.
ಆ- ಅರಗು ಅಂತ, ಆನೇಕಲ್ ಟೌನ್, ಆನೇಕಲ್ ಟೌನ್.
ಎಲ್ಲಿಯವರು? ಆನೇಕಲ್ಲ. ರೆಡಿ ಸರ್.
ನಮ್ದು ಚಿಕ್ಕಬಳ್ಳಾಪುರ, ಚಿಕ್ಕ ಜೆ ಬಿ ಮಂಜುನಾಥ್ ಅಂತ ನಾವು ನಮ್ಮ ಹೆಸರು. ಚಿಕ್ಕಬಳ್ಳಾಪುರದಿಂದ ನಾವು ಬಂದಿದ್ದೀವಿ. ಇಲ್ಲಿ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ಪ್ರದೇಶ ಬಲಿಜ ಸಂಘ ಚುನಾವಣೆ ಈ ಸಲಿನೇ ಫಸ್ಟ್ ನಡೀತಾ ಇರೋದು. ಮೊದಲು ಕೆಲವರು ಹಂಗೆ ಡೈರೆಕ್ಟ್ ಆಗಿ ನಾಮಿನೇಷನ್ ಮಾಡಿಸ್ಕೊಂಡು ಮಾಡ್ತಾ ಇದ್ರು. ಫಸ್ಟ್ ಎಲೆಕ್ಷನ್ ಇದುವರೆಗೂ ಬಲಿಜ ಸಂಘ ಹುಟ್ಟಿದಾಗದಿಂದ ವೋಟಿಂಗ್ ಅಲ್ಲಿ ವ್ಯವಸ್ಥೆ ಆಗ್ತಾ ಇರೋದು ಇದೇ ವರ್ಷ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ. ಇಲ್ಲ, ಫಸ್ಟ್ ಇದು ನಾಮಿನೇಟ್ ಮಾಡಿದ್ರು.
ಇಬ್ರು ಮಾತಾಡೋ ಮಧ್ಯೆ ಮಾತಾಡ್ಬಿಡಿ.
ಅದರಿಂದ ಇದರಲ್ಲಿ ಇವಾಗ ಹನ್ನೆರಡು ಸುಮಾರು ಹನ್ನೆರಡು ಸಾವಿರ ವೋಟಿಂಗ್ ಐತೆ ಸ್ಟೇಟ್ ಅಲ್ಲಿ.
ಹಾ, ರೆಡಿ ಸರ್, ಹೇಳಿ
ವೋಟಿಂಗ್ ಕಾರ್ಡ್ ಇರೋರು, ಮೆಂಬರ್ಶಿಪ್ ಮಾಡಿರೋರು, ಮೊದಲು ಮಾಡಿರೋರು, ಹೊಸದಾಗಿ ಇವಾಗ ಯಾರಿಗೂ ಮಾಡಕ್ಕೂ ಆಗ್ಲೂ ಇಲ್ಲ.
ಸರ್. ಇದು ಎಷ್ಟು ವರ್ಷದ ಹಳೆ ಸಂಘ ಸರ್ ಇದು? ಯಾಕೆ ಇದು ಫಸ್ಟ್ ಟೈಮ್ ಮಾಡ್ತಾ ಇದ್ದೀರಾ?
ಇದು ಇದು ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಸುಮಾರು ಸ್ಟಾರ್ಟ್ ಆಗಿರೋದು.
ಏನ್? ಓಕೆ, ಕರ್ನಾಟಕ ಪ್ರದೇಶ.
ಇವಾಗ ಮೊದಲಿಂದ ಹಂಗೆ ಬಲಿಜ ಸಂಘ ಸ್ಥಾಪನೆ ಆಗಿ ಹಿಂಗೆ ಒಂದು ಮಾಮೂಲಿ ಡೈರೆಕ್ಟರ್ ಇಷ್ಟು, ಅಧ್ಯಕ್ಷ ಇಷ್ಟು ಅಂತ ಯಾರ್ಯಾರು ಟೋಟ್ಲು ಕರ್ನಾಟಕ ರಾಜ್ಯ ಹಂಗೆ ಮಾಡ್ಕೊಂತ ಇದ್ರು.
ಹಾ ಹಾ
ಈ ಸಲ ಎಲೆಕ್ಷನ್ ನಡೆದಿದೆ. ಸುಮಾರು ಹನ್ನೆರಡು ಸಾವಿರ ಓಟಲ್ಲಿ ಐದ್ ಸಾವಿರದ ಎಂಟುನೂರು ಒಂಬೈನೂರು ಓಟ್ ಪೋಲಿಂಗ್ ಆಗಿದೆ ಅಂತ ನಮ್ಮ ಮಾಹಿತಿ. ನಾವಿನ್ನ ಒಳಗಡೆ ಹೋಗಿಲ್ಲ, ಕ್ಯಾಂಡಿಡೇಟ್ ಇದ್ದಾರೆ.
ನೀವು ಯಾರ ಪರ ಸರ್?
ನಾವು ಇವರು ಕೃಷ್ಣದೇವರಾಯ ಸಿಂಡಿಕೇಟ್, ಎಂ ಎಸ್ ರಾಮಯ್ಯ ಅವರ ಸಿಂಡಿಕೇಟ್ ಅಲ್ಲಿ ನಮ್ ಚಿಕ್ಕಬಳ್ಳಾಪುರದಿಂದ ನವೀನ್ ಕಿರಣ್ ಅವರು, ಆ, ನರೇಂದ್ರ ಕುಮಾರ್ ಗಡ್ಡಂ ನಾಗರಾಜು ಅಂತ ಹೇಳ್ಬಿಟ್ಟು ನಮ್ ಚಿಕ್ಕಬಳ್ಳಾಪುರದಿಂದ ಬಂದಿದ್ದಾರೆ. ಆಲ್ಮೋಸ್ಟ್ ಆಲ್ ಇವರು ಗೆಲ್ತಾರೆ ಅಂತ ನಮ್ಗೆ ಭರವಸೆ ಐತೆ. ಇಲ್ಲಿ ನೋಡಿದ್ರೆ ಬೆಳಗ್ಗೆಯಿಂದ ವೋಟಿಂಗ್ ಅಲ್ಲಿ ಜನಗಳ ಒಂದು ಅಭಿಪ್ರಾಯ ಎಲ್ಲ ನಾವು ಇಲ್ಲಿ ಬೆಳಗ್ಗೆಯಿಂದ ಇಲ್ಲೇ ಇದೀವಿ ಓಟ್ ಕೇಳ್ಕೊಂಡು. ಇದನ್ನು ಒಂದು ಗಮನಿಸಿದಾಗ ನಮ್ಮ ಕೃಷ್ಣದೇವರಾಯ ಸಿಂಡಿಕೇಟ್ ಆಲ್ಮೋಸ್ಟ್ ಆಲ್ ಅಧಿಕಾರದಲ್ಲಿ ಕೂತ್ಕೊಳ್ಳುತ್ತೆ ಅಂತ ಭರವಸೆ ನಾನು ನೂರಕ್ಕೆ ನೂರು ಕೊಡ್ತಾ ಇದ್ದೀನಿ.
ಈಗ ನೀವು ಬಂದಿರೋ ಒಂದು ಡಿಸ್ಟ್ರಿಕ್ಟ್ ಇಂದ ಎಷ್ಟು ಪರ್ಸೆಂಟ್ ವೋಟ್ ಆಯ್ತು? ಎಲ್ಲರೂ ವೋಟ್ ಮಾಡಿದ್ರ?
ನಮ್ದು ನಮ್ಮ ನಮ್ಮ ಡಿಸ್ಟಿಕ್ ಅಲ್ಲಿ ಚಿಕ್ಕಬಳ್ಳಾಪುರ, ಬಾಗೇಪಲ್ಲಿ ಎಪ್ಪತ್ ಪರ್ಸೆಂಟ್ ಆಗಿದೆ. ಇಲ್ಲಿ ವೋಟಿಂಗ್ ಫಿಫ್ಟಿ ಪರ್ಸೆಂಟ್ ನಡೆದಿದೆ ಅಂತ.
ಸಂಘ ಆನೇಕಲ್ ತಿಮ್ಮಣ್ಣ ಚಾರಿಟಬಲ್ ಟ್ರಸ್ಟ್ ಈ ಒಂದು ಚುನಾವಣೆ ಎರಡ್ ಸಾವಿರದ ಇಪ್ಪತ್ತೈದರ ಸಾಲಿನ ಚುನಾವಣೆ ಯಶಸ್ವಿಯಾಗಿ ನಡಿ ನಡೆದಿದೆ ಅಂತಾನೆ ಹೇಳ್ಬೋದು. ಬಿರುಸಿನ ಒಂದು ಮತದಾನ ಆಗಿದೆ. ಆಲ್ಮೋಸ್ಟ್ ಒಂದು ಐವತ್ತು ಪರ್ಸೆಂಟ್ ಅಷ್ಟು ವೋಟಿಂಗ್ ಆಗಿದೆ. ಹನ್ನೆರಡು ಸಾವಿರ ಜನ ಇರುವಂತ, ಹನ್ನೆರಡು ಸಾವಿರಕ್ಕೂ ಹೆಚ್ಚು ಮತದಾರರು ಅಂದ್ರೆ ಮೆಂಬರ್ಶಿಪ್ ಇರುವಂತ ಒಂದು ಈ ಒಂದು ಸಂಘದಲ್ಲಿ ಸುಮಾರು ಫಿಫ್ಟಿ ಪರ್ಸೆಂಟ್ ಅಂದ್ರೆ ಐದು ಸಾವಿರದ ಎಂಟ್ನೂರಿಂದ ಹತ್ರ ಆರ್ ಸಾವಿರ ಮೆಂಬರ್ಸ್ ಇಲ್ಲಿ ಬಂದು, ಮಳೆ ಇದ್ರೂ ಸಹ ಬೇರೆ ಬೇರೆ ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಿಂದ ಎಲ್ಲಾ ಕಡೆಯಿಂದ ಬಂದು ಮೆಂಬರ್ಶಿಪ್ ಮೆಂಬರ್ಸ್ ಬಂದು ಮತದಾನ ಮಾಡಿದ್ದಾರೆ. ಮತ್ತೆ ಅವರು ಒಂದು ಯಾವ ಅವರ ಅಭ್ಯರ್ಥಿಗಳ ಪರ ಅವರು ಒಂದು ಮತ ಹಾಕಿದ್ದಾರೆ. ಮತ್ತೆ ವಿಶೇಷವಾಗಿ ನಾವು ಕೈವಾರ ತಾತಯ್ಯನವರ ಸಿಂಡಿಕೇಟ್ ಅಲ್ಲಿ ಪುರುಷೋತ್ತಮ್ ಅವ್ರನ್ನ ಮಾತಾಡ್ಸ್ವಿ. ಅವ್ರು ಹೇಳಿದ್ರು ಆಲ್ಮೋಸ್ಟ್ ಅವರ ಒಂದು ಆ, ತಂಡ ಏನಿದ್ದಾರೆ, ಅವರ ಒಂದು ಟೀಮ್, ಅವ್ರ ಮೆಂಬರ್ಸ್ಗೆ ಅವ್ರದ್ದು ಸಪೋರ್ಟ್ ಇದೆ. ಮತ್ತೆ ಆ, ಒಂದು ಕೋಲಾರ ಆಗಿರ್ಬೋದು, ಚಿಕ್ಕಬಳ್ಳಾಪುರ ಮತ್ತೆ ದೊಡ್ಡಬಳ್ಳಾಪುರ, ಚಿಂತಾಮಣಿ, ಈ ಕಡೆ ಮುಳುಬಾಗಲು, ಈ ಒಂದು ಈ ಒಂದು ಡಿಸ್ಟ್ರಿಕ್ಟ್ ವೈಸ್ ಇಂದ ಆಲ್ಮೋಸ್ಟ್ ಎಲ್ಲ ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಿಂದ ಅವ್ರಿಗೆ ಒಂದು ಸಪೋರ್ಟ್ ದೊಡ್ಡ ಮಟ್ಟದಲ್ಲಿ ಇದೆ ಅಂತಾನೆ ಅವ್ರು ಹೇಳಿದ್ರು. ಮತ್ತೆ ಇವಾಗ ಇನ್ನೇನು ಚುನಾವಣೆಯ ರಿಸಲ್ಟ್ಸ್, ಫಲಿತಾಂಶಗಳು ಕ್ಷಣಗಣನೆ ಆರಂಭ ಆಗಿದೆ. ಸೊ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ ಅಂತ ಇಷ್ಟರಲ್ಲೇ ಆಲ್ಮೋಸ್ಟ್ ಇನ್ನೊಂದು ಒನ್ ಅವರ್ ಅಲ್ಲಿ ಆ, ತಿಳಿಯುತ್ತೆ. ಸೊ ನೋಡ್ಬೋದು, ಇವರೆಲ್ಲರೂ ಅವ್ರ ಬೆಂಬಲಿಗಳು ಬೇರೆ ಬೇರೆ ಊರುಗಳಿಂದ ಎಲ್ಲ ಬಂದು ಅವ್ರಿಗೆ ಒಂದು ಸಪೋರ್ಟ್ ಮಾಡಿದ್ದಾರೆ. ವಿಶೇಷವಾಗಿ ಬಳಜಿಗ ಬಳಜಿಗ ಸಂಘದ ಒಂದು ಚುನಾವಣೆ ನಡೆದಿರೋದು ಈ ವರ್ಷ ತುಂಬಾ ಎಲ್ಲರಿಗೂ ಒಂದು ಮೆಚ್ಚುಗೆ ಮತ್ತೆ ಒಂದು ಪ್ರೀತಿ ಪಾತ್ರ ಆಗಿದೆ ಅಂತಾನೆ ಹೇಳ್ಬೋದು. ಮತ್ತೆ ಮುಂಬರುವ ದಿನಗಳಲ್ಲಿ ಯಾರ್ಯಾರು ಗೆಲ್ತಾರೋ ಆ ಒಂದು ಅಭ್ಯರ್ಥಿಗಳು, ಅವ್ರು ಮಾಡುವಂತ, ಅವ್ರು ಕೊಟ್ಟಿರುವಂತ ಕೊಡುಗೆ, ಅವ್ರ ಭರವಸೆಗಳಾಗಿರ್ಬೋದು, ಅದೆಲ್ಲವರು ಈಡೇರಿಸೋ ನಿಟ್ಟಿನಲ್ಲಿ ಮುಂಬರುವ ದಿನಗಳಲ್ಲಿ ಕೆಲಸಗಳು ಆಗ್ಬೇಕು ಅನ್ನೋ ಒಂದು ದೃಷ್ಟಿಯಲ್ಲಿ ಪುರುಷೋತ್ತಮ ಅವರು ಅಷ್ಟೇ ಅಲ್ಲಿಂದ ಬಂದು ಅವರು ಸಪೋರ್ಟ್. ಕ್ಯಾಂಡಿಡೇಟ್ ಸರ್?
ವೇಣುಗೋಪಾಲ್.
ವೇಣುಗೋಪಾಲ್.
ಸಿಂಡಿಕೇಟ್, ಕೈವಾರ ತಾತಯ್ಯನವರ ಸಿಂಡಿಕೇಟ್, ವೇಣುಗೋಪಾಲ್ ವೇಣುಗೋಪಾಲ್ ಅವರ ಅಧ್ಯಕ್ಷತೆಯಲ್ಲಿ, ಪಿ ಸಿ ಮೋಹನ್ ಪಿ ಸಿ ಮೋಹನ್ ಅವರ ಆದಿಯಾಗಿ ವೇಣುಗೋಪಾಲನ್ನವರ ಅಧ್ಯಕ್ಷತೆಯಲ್ಲಿ ವೆ- ಕೈವಾರ ತಾತಯ್ಯನವರ ಸಿಂಡಿಕೇಟ್ಗೆ ಮತವನ್ನು ಕೊಟ್ಟು ಜಯಶೀಲರಾಗಿರ್ತಾರೆ.
ಪಿ ಸಿ ಮೋಹನಣ್ಣವರ ಮುನ್ನಡೆ.
ಯಾವುದೇ ಅನುಮಾನ ಇಲ್ಲ, ಅವ್ರು ಗೆಲ್ಲೋದ್ರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ.
ಜೈ ಕೈವಾರ ತಾತಯ್ಯ, ಜೈ ಪಿ ಸಿ ಮೋಹನ, ಜೈ ಜೈ ಬಲ್ಜಿಗ.
ಜೈ. ಜೈ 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 ಪಿ ಸಿ ಮೋಹನ್ ಸರ್ದಾರರಾಗಿ ಹೊರಹೊಮ್ಮಲಿದ್ದಾರೆ ಎಂದು ನಾನು ಇವ- ಇವ ಒಂದು
ಸರ್, ಇವಾಗ ಪ್ರಬಲ ಪೈಪೋಟಿ ನಡೀತಿದೆ. ಮತ್ತೆ ಇಲ್ಲಿ ನೋಡಿದಾಗ ಎರಡೂ ಕಡೆ ಎರಡು ಟೀಮ್ ಇಂದ, ಇವಾಗ ಕೃಷ್ಣದೇವ ಸಿಂಡಿಕೇಟ್, ನಿಮ್ಮ ಟೀಮ್ ಎಲ್ಲಾನು ಒಂದು ಪ್ರಬಲ ಪೈಪೋಟಿ ನಡೀತಾ ಇದೆ ಅನ್ನೋ ಒಂದು ಒಂದು ಮಾಹಿತಿ ಇದೆ. ಸೊ ಎಷ್ಟು ಓಟಲ್ಲಿ ಗೆಲ್ಲೋ ಒಂದು ನಿರೀಕ್ಷೆ ಇದೆ ಮತ್ತೆ ಏನ್ ಹೇಳಿ?
ಸರ್, ಒಂದು ಐನೂರಿಂದ ಆರ್ನೂರು ಆರ್ನೂರು ಓಟು ಲೀಡ್ ಅಲ್ಲಿ ನಾವು ಗೆಲ್ತೀವಿ ಅನ್ನೋ ನಂಬಿಕೆ ನಮ್ಗಿದೆ. ಹಂಡ್ರೆಡ್ ಪರ್ಸೆಂಟ್ ಗೆಲ್ತೀವಿ.